ಉಜ್ವಲ ಯೋಜನೆಯ ಸಿಲಿಂಡರ್ ಬೆಲೆಯಲ್ಲಿ ನೂರು ರೂಪಾಯಿ ಇಳಿಕೆಯಾಗಿದೆ. ಉಜ್ವಲ ಯೋಜನೆಯ ಸಿಲಿಂಡರ್ ಬೆಲೆಯನ್ನ ಇಳಿಸಿದೆ ಕೇಂದ್ರ ಸರ್ಕಾರ. ನೋಡಿ, ಪದೇ ಪದೇ ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಸಿಗ್ತಾ ಇದೆ. ಕಳೆದ ತಿಂಗಳಷ್ಟೇ ಇನ್ನೂರು ರೂಪಾಯಿಯನ್ನ ಮೋದಿ ಸರ್ಕಾರ ಇಳಿಕೆ ಮಾಡಿತ್ತು. ಇದರ ಬೆನ್ನಲ್ಲೇ ಇದೀಗ ಉಜ್ವಲ ಯೋಜನೆ ಸಿಲಿಂಡರ್ ಬೆಲೆಯಲ್ಲಿ ನೂರು ರೂಪಾಯಿ ಇಳಿಕೆ ಕಂಡಿದೆ. ಇನ್ನು ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಆರ್ನೂರು ರೂಪಾಯಿಗೆ ಸಿಲಿಂಡರ್ ಲಭ್ಯವಾಗಲಿದೆ. ಇದೀಗ ಇನ್ನೂರರ ಜೊತೆಗೆ ಮತ್ತೆ ನೂರು ರೂಪಾಯಿ ಸೇರಿಕೆಯಾಗಿದೆ. ಒಟ್ಟು ಮುನ್ನೂರು ರೂಪಾಯಿ ಇಳಿಕೆಯಾಗಿದೆ. ಈ ಒಂದು ನೂರು ರೂಪಾಯಿ ಇಳಿಕೆಗೆ ಕ್ಯಾಬಿನೆಟ್ ನಿರ್ಧಾರವನ್ನ ಮಾಡಿದೆ. ಉಜ್ವಲ ಯೋಜನೆಯ ಪ್ರತಿ ಸಿಲಿಂಡರ್ ಬೆಲೆ ಆರ್ನೂರು ರೂಪಾಯಿ ಆಗಲಿದೆ. ಇನ್ನು ನೋಡಿ, ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಆರ್ನೂರು ರೂಪಾಯಿಯಲ್ಲಿ ಸಿಲಿಂಡರ್ ಲಭ್ಯವಾಗಲಿದೆ. ಪದೇ ಪದೇ ಮೋದಿ ಸರ್ಕಾರ ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಅನ್ನ ಕೊಡ್ತಾ ಇದ್ದಾರೆ. ಬಡ ಮಹಿಳೆಯರಿಗೆ ನೀಡಲಾಗುವಂತಹ ಉಜ್ವಲ ಯೋಜನೆಯ ಸ್ಕೀಮ್ ಇದು. ಇದರಲ್ಲಿ ಒಂದು ಸಿಲಿಂಡರ್ ಅನ್ನ ನೀಡಲಾಗುತ್ತೆ. ಕಳೆದ ತಿಂಗಳಷ್ಟೇ ಅಂದ್ರೆ ಇನ್ನೂರು ರೂಪಾಯಿಯನ್ನ ಇಳಿಕೆ ಮಾಡಿತ್ತು ಮೋದಿ ಸರ್ಕಾರ, ದೊಡ್ಡ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು, ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿತ್ತು. ಇದೀಗ ಮತ್ತೆ ನೂರು ರೂಪಾಯಿ ಇಳಿಕೆಗೆ ಕ್ಯಾಬಿನೆಟ್ ನಿರ್ಧಾರವನ್ನ ಮಾಡಿದೆ. ಎಸ್, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಡೆಪ್ಯೂಟಿ ನ್ಯೂಸ್ ಎಡಿಟರ್ ಆಗಿರುವಂತಹ ರಾಘವೇಂದ್ರ ಗುಡಿ. ಫೋನು ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ರಾಘವೇಂದ್ರ ಗುಡಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪೆಟ್ರೋಲ್ ಇರಬಹುದು ಮತ್ತಿತರ ವಸ್ತುಗಳು ಅವುಗಳ ಬೆಲೆ ಕೂಡ ಏರಿಕೆ ಆಗ್ತಿರುವಂತಹ ಹೊತ್ತಲ್ಲೇ ಮೋದಿ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತೆ ಸಬ್ಸಿಡಿಯನ್ನ ನೂರು ರೂಪಾಯಿ ಹೆಚ್ಚು ಮಾಡಿದೆ. ಸೊ ಇದೆಲ್ಲ ನೋಡ್ತಾ ಇದ್ರೆ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ಮೋದಿ ಸರ್ಕಾರ, ಕೇಂದ್ರ ಸರ್ಕಾರ ಈ ಒಂದು ಒಂದು ಜಾರಿ ಮಾಡ್ತಾ ಇದೆಯಾ ಅಂತ.
ಕಳೆದ ಬಾರಿ ನಾವು ಗಮನಿಸ್ತಾ ಇದ್ವಿ, ರಕ್ಷಾಬಂಧನದ ವೇಳೆಯಲ್ಲಿ ಸುಮಾರು ಇನ್ನೂರು ರೂಪಾಯಿ ಸಬ್ಸಿಡಿಯನ್ನ ನೀಡೋದ್ರ ಮೂಲಕವಾಗಿ ಈ ಸಿಲಿಂಡರ್ನ ಬೆಲೆ ಇಳಿಕೆಗೆ ಕೇಂದ್ರ ಸರ್ಕಾರ ನಿರ್ಧಾರವನ್ನ ಮಾಡಿತ್ತು, ಸಹಾಯವನ್ನ ಮಾಡಿತ್ತು. ಆ ಸಂದರ್ಭದಲ್ಲಿ ಇದು ಸಹೋದರರಿಗೆ ಮೋದಿ ಕೊಟ್ಟಂತ ಗಿಫ್ಟ್ ಅಂತ ಬಿಜೆಪಿ ಬಿಂಬಿಸಿಕೊಳ್ತಾ ಇತ್ತು. ಜೊತೆಗೆ ಆ ಬಗ್ಗೆ ಸಾಕಷ್ಟು ಹೇಳಿಕೆಯನ್ನ ಕೂಡ ಕೊಡಲಾಗಿತ್ತು. ಆದ್ರೆ ಮೊನ್ನೆ ನೀವು ಹೇಳಿದಾಗೆ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೈಲ ಬೇಡಿಕೆ ಜೊತೆಗೆ ಈ ಎಲ್ ಪಿ ಜಿ ದರದಲ್ಲಿ ಏರಿಕೆಯಾದಂತ ಕಾರಣದಿಂದಾಗಿ ಸಹಜವಾಗಿ ಎಲ್ಲ ಈ ಒಂದು ಸರಬರಾಜು ಕಂಪನಿಗಳಿದಾವಲ್ಲ, ಸುಮಾರು ಒಂದು ನೂರು ರೂಪಾಯಿಯಷ್ಟು ಏರಿಕೆಯನ್ನ ಮಾಡಿತ್ತು. ಹೀಗಾಗಿ ಮತ್ತೆ ಈಗ ಮಹತ್ವದ ನಿರ್ಧಾರವನ್ನ ಕೇಂದ್ರ ಸರ್ಕಾರ ತೆಗೆದುಕೊಂಡಿದೆ. ಇವತ್ತು ನಡೆದಂತ ಕ್ಯಾಬಿನೆಟ್ ಮೀಟ್ ನಲ್ಲಿ ಸಾಕಷ್ಟು ಈ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಆ ಮೂಲಕವಾಗಿ ಒಟ್ಟಾರೆಯಾಗಿ ಈ ಉಜ್ವಲ ಯೋಜನೆ ಅಡಿಯಲ್ಲಿ ಬರುವಂತಹ ಸಿಲಿಂಡರ್ಸ್ ಇದೆಯಲ್ಲ, ಅದರಲ್ಲಿ ಸುಮಾರು ಮುನ್ನೂರು ರೂಪಾಯಿ ಇಳಿಕೆಯನ್ನ ಈಗ ಕಂಡಂತಾಗಿದೆ. ಈ ಮೂಲಕವಾಗಿ ಒಂದು ಬೆಲೆ ಏರಿಕೆಯ ವಿರುದ್ಧ ಏನು ಹೇಳಿಕೆಗಳನ್ನ ವಿಪಕ್ಷಗಳು ಕೊಟ್ಟು ಒಂದು ಕೇಂದ್ರ ಸರ್ಕಾರವನ್ನ ಸಿಲುಕಿಸುವಂತ ಪ್ರಯತ್ನವನ್ನ ಮಾಡ್ತಾ ಇತ್ತಲ್ಲ, ಆ ಪ್ರಯತ್ನಕ್ಕೆ ಈಗ ಸದ್ಯ ಒಂದು ಫುಲ್ ಸ್ಟಾಪ್ ಅನ್ನ ಹಾಕುವ ಒಂದು ಪ್ರಯತ್ನಕ್ಕೆ ಕೇಂದ್ರ ಸರ್ಕಾರ ಮುಂದಾಗ್ತಾ ಇದೆ. ಈ ಜೊತೆ ಜೊತೆಗೆ ಇವತ್ತು ಮತ್ತೊಂದು ಮಹಿಳೆಯರನ್ನ ಗಮನದಲ್ಲಿಟ್ಟುಕೊಂಡು ಮತ್ತೊಂದು ಮಹತ್ವವಾಗಿರ್ತಕ್ಕಂಥ ನಿರ್ಧಾರ ತೆಗೆದುಕೊಂಡಿರೋದಂದ್ರೆ ರಾಷ್ಟ್ರೀಯ ಅರಿಶಿನ ಬೋರ್ಡ್ ಅನ್ನ ಒಂದು ನೇಮಕ ಮಾಡೋದಕ್ಕೆ ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆ. ಇವತ್ತು ಸರಿಸುಮಾರಾಗಿ ಹದಿನಾರು ನೂರು ಕೋಟಿ ರೂಪಾಯಿಯಷ್ಟು ಅರಿಶಿನವನ್ನ ಎಕ್ಸ್ಪೋರ್ಟ್ ಮಾಡಲಾಗುತ್ತೆ ಇಂಡಿಯಾದಿಂದ. ಇನ್ನು ಮುಂಬರುವಂತ ದಿನಗಳಲ್ಲಿ ಅರಿಶಿನ ಮತ್ತು ಅದರ ಉತ್ಪನ್ನಗಳನ್ನ ಸುಮಾರು ಎಂಟು ಸಾವಿರ ಕೋಟಿ ರೂಪಾಯಿಯಷ್ಟು ರಫ್ತು ಮಾಡುವಂತ ಉದ್ದೇಶವನ್ನ ಕೂಡ ಈಗ ಈ ಕೇಂದ್ರ ಸರ್ಕಾರ ಇಟ್ಕೊಂಡಿದೆ. ಆ ಒಂದು ಹಿನ್ನೆಲೆಯಲ್ಲಿ ಗಮನಿಸಿದಾಗ ಈ ಎರಡೂ ನಿರ್ಧಾರಗಳು, ಒಂದು ಉಜ್ವಲ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಸಬ್ಸಿಡಿಯಲ್ಲಿ ಏರಿಕೆ ಮಾಡಿರ್ತಕ್ಕಂಥದ್ದು, ಮತ್ತೆ ರಾಷ್ಟ್ರೀಯ ಅರಿಶಿಣ ಬೋರ್ಡ್ ಅನ್ನ ಒಂದು ಸ್ಥಾಪನೆ ಮಾಡೋದಕ್ಕೆ ನಿರ್ಧಾರ ಮಾಡಿರ್ತಕ್ಕಂಥದ್ದು, ಎರಡೂ ಮಹಿಳೆಯರನ್ನ ಗಮನದಲ್ಲಿಟ್ಕೊಂಡು ತೆಗೆದುಕೊಂಡಂತ ನಿರ್ಧಾರದಂತೆ ಕಾಣಿಸ್ತಾ ಇದೆ ಧನುಶ್ರೀ.
ಎಸ್, ಧನ್ಯವಾದಗಳು ರಾಘವೇಂದ್ರ ಗುಡಿ ನಿಮ್ಮೆಲ್ಲ ಮಾಹಿತಿಗಾಗಿ. ಸಿಕ್ಕಿಂ ಹಾಗೂ ಪಶ್ಚಿಮ ಬಂಗಾಳದಲ್ಲಿ ರಣಮಳೆಯ ಆರ್ಭಟ ಹೆಚ್ಚಾಗ್ತಾ ಇದೆ. ಸಿಕ್ಕಿಂನ ತೀಸ್ತಾ ನದಿಯಲ್ಲಿ ಕೊಚ್ಚಿ ಹೋಗಿದ್ದಂತಹ ಯೋಧರ ಶವ ಪತ್ತೆಯಾಗಿದೆ. ಯೋಧರು ಸೇರಿದಂತೆ ಸುಮಾರು ಮೂವತ್ತು ಜನರು ನಾಪತ್ತೆಯಾಗಿತ್ತು. ಅದರಲ್ಲಿ ಪ್ರಮುಖವಾಗಿ ನಾಲ್ವರ ಶವ ಇದೀಗ ಪತ್ತೆಯಾಗಿದೆ. ಇನ್ನು ನಾಪತ್ತೆಯಾದ ಇನ್ನುಳಿದವರಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. ಕೆಸರಿನಿಂದ ತುಂಬಿಕೊಂಡ ಗ್ಯಾಂಗ್ ಟಕ್ನ ಹಲವು ಪ್ರದೇಶಗಳು, ಹಲವರಿಗೆ ಗಾಯವಾಗಿದೆ. ಅಪಾರ ಪ್ರಮಾಣದ ಆಸ್ತಿ ಪಾಸ್ತಿ ನಷ್ಟವಾಗಿದೆ. ಸಿಕ್ಕಿಂ ಇರಬಹುದು, ಪಶ್ಚಿಮ ಬಂಗಾಳದಲ್ಲಿ ರಣಮಳೆಯ ಆರ್ಭಟ ಹೆಚ್ಚಾಗ್ತಾ ಇದೆ. ಸಿಕ್ಕಿಂನ ತೀಸ್ತಾ ನದಿಯಲ್ಲಿ ಇದ್ದಕ್ಕಿದ್ದಂತೆ ಪ್ರವಾಹದ ಮಟ್ಟ ಹೆಚ್ಚಾಗಿದ್ದು, ಇದರಲ್ಲಿ ಯೋಧರು ಸೇರಿದಂತೆ ಹಲವಾರು ಜನರು ನಾಪತ್ತೆಯಾಗಿದ್ದಾರೆ. ಸದ್ಯಕ್ಕೆ ಯೋಧರು ಸೇರಿ ಮೂವತ್ತು ಜನರು ನಾಪತ್ತೆಯಾಗಿದ್ದರಲ್ಲಿ ನಾಲ್ವರ ಶವ ಪತ್ತೆಯಾಗಿದೆ. ನಾಪತ್ತೆಯಾದ ಇನ್ನುಳಿದವರಿಗಾಗಿ ಶೋಧ ಕಾರ್ಯ ಮುಂದುವರಿಸಲಾಗ್ತಾ ಇದೆ. ದೃಶ್ಯದಲ್ಲಿ ನೀವು ನೋಡ್ತಾ ಇರಬಹುದು, ಇದು ಸಿಕ್ಕಿಂನ ತೀಸ್ತಾ ನದಿ ಪ್ರದೇಶ. ಇಲ್ಲಿ ಭಾರೀ ಪ್ರವಾಹ ಬಂದಿರುವ ಕಾರಣಕ್ಕಾಗಿ ಅಲ್ಲಿದ್ದಂತಹ ಯೋಧರಿರಬಹುದು, ಹಾಗೆಯೇ ಅಲ್ಲಿನ ಸ್ಥಳೀಯರು ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾರೆ. ನೀರಿನಲ್ಲಿ ಕೊಚ್ಚಿ ಹೋಗಿರುವ ಶಂಕೆ ಇಲ್ಲಿ ವ್ಯಕ್ತವಾಗಿದೆ. ಸದ್ಯಕ್ಕೆ ನೀರಿನಲ್ಲಿ ಕೊಚ್ಚಿ ಹೋಗಿದ್ದಂತಹ ನಾಲ್ವರ ಶವ ಪತ್ತೆಯಾಗಿರುವಂಥದ್ದು. ಹಾಗೇನೆ ಅಲ್ಲಿ ಭರದಿಂದ ಶೋಧ ಕಾರ್ಯ ಮುಂದುವರೆದಿದೆ.
ए सडकमा पानी।